ಆತ್ಮೀಯ ವೀಕ್ಷಕರೇ, ROYSON CREATIONS YouTube ಚಾನಲ್ಗೆ ನಿಮಗೆ ಸ್ವಾಗತ. ಇಂದಿನ ಈ ವಿಡಿಯೋದಲ್ಲಿ ಹತ್ತನೇ ತರಗತಿಯ ವಾರ್ಷಿಕ ಪರೀಕ್ಷೆ ಮಾರ್ಚ್ ಏಪ್ರಿಲ್ ಎರಡು ಸಾವಿರದ ಇಪ್ಪತ್ನಾಲ್ಕು ಮಾದರಿ ಪ್ರಶ್ನೆ ಪತ್ರಿಕೆ ಎರಡನ್ನ ಅವುಗಳ ಉತ್ತರದೊಂದಿಗೆ ವಿಶ್ಲೇಷಿಸ್ತಾ ಇದ್ದೀನಿ. ಈಗ ಆಲ್ರೆಡಿ ನಾನು ಸೋಷಿಯಲ್ ವಿಷಯಕ್ಕೆ ಸಂಬಂಧಿಸಿದಂತೆ ಒಂದು ಮಾದರಿ ಪ್ರಶ್ನೆ ಪತ್ರಿಕೆ, ಅದೇ ರೀತಿ ಪಾಸಿಂಗ್ ಪ್ಯಾಕೇಜ್ ಅಂತ ಇರ್ಬೋದು, ಹಾಗೇನೆ ಮೂವತ್ತು ಅಂಕಗಳಿಗೆ ಸೊ ಹೀಗೆ ಹಲವಾರು ವಿಡಿಯೋಗಳನ್ನು ಮಾಡಿದ್ದೀನಿ ಮಕ್ಕಳ. ಎಲ್ಲ ಲಿಂಕು ಡಿಸ್ಕ್ರಿಪ್ಷನ್ಗೆ ಹೋಗಿ ಅಲ್ಲಿ ಸಿಗುತ್ತೆ, ಅಥವಾ ನಮ್ಮ ಯೂಟ್ಯೂಬ್ ಚಾನೆಲ್ನ ಪ್ಲೇಲಿಸ್ಟಿಗೆ ಹೋದ್ರೂ ಸಿಗುತ್ತೆ. ಮಕ್ ಫಸ್ಟ್ ಮೇನ್ ಕೆಳಗಿನ ಪ್ರಶ್ನೆಗಳಿಗೆ ಅಥವಾ ಅಪೂರ್ಣ ಹೇಳಿಕೆಗೆ ನಾಲ್ಕು ಆಯ್ಕೆಗಳನ್ನು ನೀಡಲಾಗಿದೆ. ಅವುಗಳಲ್ಲಿ ಸೂಕ್ತವಾದ ಉತ್ತರವನ್ನು ಆರಿಸಿ ಕ್ರಮಾಕ್ಷರದೊಂದಿಗೆ ಬರೆಯಿರಿ. ಫಸ್ಟ್ ಕ್ವಶನ್, ಸಹಾಯಕ ಸೈನ್ಯ ಪದ್ಧತಿ ಒಪ್ಪಂದಕ್ಕೆ ಸಹಿ ಮಾಡಿದ ಮೊದಲ ರಾಜ್ಯ. ಸೊ ಕೊಟ್ಟಿರೋ ಈ ನಾಲ್ಕು ಆಪ್ಷನಲ್ಲಿ ಹೈದರಾಬಾದ್ ಸಂಸ್ಥಾನ ಸರಿಯಾದ ಉತ್ತರ, option B is the correct answer. ಎರಡನೇ ಪ್ರಶ್ನೆ, ಸೂಪರಿಂಟೆಂಡೆಂಟ್ ಆಫ್ ಪೊಲೀಸ್ ಎಂಬ ಹೊಸ ಹುದ್ದೆಯನ್ನು ಸೃಷ್ಟಿಸಿದವರು ಲಾರ್ಡ್ ಕಾರ್ನ್ವಾಲಿಸ್, ಹಾಗಾಗಿ option B is the right answer. Next ಮೂರನೇ ಪ್ರಶ್ನೆ, ವಿಶ್ವಸಂಸ್ಥೆಯ ಪ್ರಸ್ತುತ ಮಹಾಕಾರ್ಯದರ್ಶಿ ಯಾರು? ಸೊ ಪ್ರಸ್ತುತ ಆಂಟೋನಿ ಗುಟೆರಸ್ ಅನ್ನೋರು ಮಹಾಕಾರ್ಯದರ್ಶಿಯಾಗಿದ್ದಾರೆ, option B is the right answer. ನಾಲ್ಕನೇ ಪ್ರಶ್ನೆ, ಅಸ್ಪೃಶ್ಯತಾ ಆಚರಣೆ ಶಿಕ್ಷಾರ್ಹ ಅಪರಾಧ ಎಂದು ತಿಳಿಸುವ ಸಂವಿಧಾನದ ವಿಧಿ ಹದಿನೇಳನೇ ವಿಧಿಯಾಗಿದೆ, ಆಪ್ಷನ್ ಸಿ ಸರಿಯಾದಂಥದ್ದು. ಐದನೆಯ ಪ್ರಶ್ನೆ, ಪಂಚವಾರ್ಷಿಕ ಯೋಜನೆಯು ಇದನ್ನ ನಿವಾರಿಸುವ ಉದ್ದೇಶ ಹೊಂದಿದೆ, ನಿರುದ್ಯೋಗವನ್ನು ನಿವಾರಿಸುವ ಉದ್ದೇಶವನ್ನು ಹೊಂದಿದೆ, ಹಾಗಾಗಿ option B is the right answer. ಬಿಹಾರದ ಕಣ್ಣೀರಿನ ನದಿ ಯಾವುದು ಅಂತ ಹೇಳಿದ್ರೆ ಅದು ಕೋಸಿ ನದಿ, option C is the right answer. Next, ನೀತಿ ಆಯೋಗದ ಅಧ್ಯಕ್ಷರು ಯಾರಂದ್ರೆ ಯಾವಾಗಲೂ ಪ್ರಧಾನಮಂತ್ರಿಗಳೇ ಆಗಿರ್ತಾರೆ, ಆಪ್ಷನ್ ಬಿ. ನೆಕ್ಸ್ಟ್ ಎಂಟನೇ ಪ್ರಶ್ನೆ, ವಿದ್ಯಾರ್ಥಿಗಳು ಹೊಂದಬಹುದಾದಂತಹ ಬ್ಯಾಂಕ್ ಖಾತೆಯ ವಿಧ. ಸೊ ಉಳಿತಾಯ ಖಾತೆ ಆಗಿರುತ್ತೆ, option A is the right answer. ಇದಿಷ್ಟು ನಿಮ್ಮ ಮಲ್ಟಿಪಲ್ ಚಾಯ್ಸ್ ಕ್ವಶನ್ಸ್ ಮಕ್ಕಳ. ನೆಕ್ಸ್ಟ್ ನಾವು ಸೆಕೆಂಡ್ ಮೈನಿಗೆ ಬಂದ್ರೆ ಕೆಳಗಿನ ಪ್ರತಿಯೊಂದು ಪ್ರಶ್ನೆಗೂ ಒಂದೊಂದು ವಾಕ್ಯದಲ್ಲಿ ಉತ್ತರ ಬರೀಲಿಕ್ಕಿರುತ್ತೆ. ಇಲ್ಲಿ ಎಂಟು ಪ್ರಶ್ನೆಗಳಿರ್ತವೆ. ಒಂಬತ್ತನೇ ಪ್ರಶ್ನೆ, ಸಾವಿರದ ಒಂಬೈನೂರ ಮೂವತ್ತೈದರ ಭಾರತ ಸರ್ಕಾರ ಕಾಯ್ದೆ ಭಾರತ ಸಂವಿಧಾನದ ಬುನಾದಿ ಹೇಗೆ? ಸೊ ಭಾರತದಲ್ಲಿ ಸಂಯುಕ್ತ ಆಡಳಿತ ಮತ್ತು ನ್ಯಾಯಾಂಗ ವ್ಯವಸ್ಥೆ ಜಾರಿಗೆ ಬಂತು. ಹತ್ತನೇ ಪ್ರಶ್ನೆ, ಎರಡನೆಯ ಆಂಗ್ಲೋ ಮೈಸೂರು ಯುದ್ಧವು ಕೊನೆಗೊಂಡ ಒಪ್ಪಂದ ಯಾವುದು? ಮಂಗಳೂರು ಒಪ್ಪಂದ. ಹನ್ನೊಂದನೇ ಪ್ರಶ್ನೆ, ಮಕ್ಕಳ ಮಾನವ ಹಕ್ಕುಗಳ ದಿನ ಯಾವ ದಿನಾಂಕವನ್ನಾಗಿ ಆಚರಿಸ್ತಾರೆ? ಅದು ಡಿಸೆಂಬರ್ ಹತ್ತು. ಪೂರ್ವಗ್ರಹ ಎಂದರೇನು? ಒಬ್ಬ ವ್ಯಕ್ತಿ ಅಥವಾ ಒಂದು ಸಮೂಹದವರ ಬಗ್ಗೆ ಹೊಂದಿರಬಹುದಾದ ಪೂರ್ವ ನಿರ್ಧರಿತ ಮನೋಭಾವನೆಗೆ ಪೂರ್ವಗ್ರಹ ಅಂತಾರೆ. ಹದಿಮೂರನೇದು, ಭಾರತದಲ್ಲಿ ಅತಿ ಕಡಿಮೆ ಮಳೆ ಬೀಳುವ ಋತುಮಾನ ಯಾವುದಂದ್ರೆ ಅದು ಚಳಿಗಾಲ. ನೆಕ್ಸ್ಟ್ ಹದಿನಾಲ್ಕನೇ ಪ್ರಶ್ನೆ, ಪಶ್ಚಿಮ ಕರಾವಳಿ ತೀರದಲ್ಲಿ ಕಡಲ ಕೊರೆತವು ಅಧಿಕವಾಗಿರುತ್ತದೆ ಏಕೆ? ಏಕೆಂದರೆ ವರ್ಷದ ನಾಲ್ಕು ತಿಂಗಳು ನೈ ನೈಋತ್ಯ ಮಾನ್ಸೂನ್ ಮಾರುತಗಳ ಹೊಡೆತಕ್ಕೆ ತುತ್ತಾಗೋದ್ರಿಂದ ಅದನ್ನ ಪಶ್ಚಿಮ ಕರಾವಳಿ ತೀರದಲ್ಲಿ ಯಾವಾಗಲೂ ಕೊರೆ ಕಡಲ ಕೊರೆತ ಅಧಿಕವಾಗಿರ್ತದೆ. ಹದಿನೈದನೇದು ವಿಕೇಂದ್ರೀಕರಣ ಎಂದರೇನು? ಪ್ರತಿಯೊಂದು ಹಳ್ಳಿಯ ಆಡಳಿತ ಹಾಗೂ ಜವಾಬ್ದಾರಿಯನ್ನ ಹಳ್ಳಿ ಜನರಿಗೆ ವಹಿಸಿಕೊಡುವುದೇ ವಿಕೇಂದ್ರೀಕರಣ. ಹದಿನಾರನೇ ಪ್ರಶ್ನೆ, ಬ್ಯಾಂಕುಗಳ ಬ್ಯಾಂಕು ಎಂದು ಯಾವ ಸಂಸ್ಥೆಯನ್ನ ಕರೆಯುತ್ತಾರೆ? ಅದು ರಿಸರ್ವ್ ಬ್ಯಾಂಕ್ ಆಗಿರುತ್ತೆ. ನೆಕ್ಸ್ಟು ಎರಡು ಅಂಕದ ಪ್ರಶ್ನೆಗಳು ಮಕ್ಕಳ. ಇಲ್ಲಿ ನಿಮಗೆ ಪ್ರತಿಯೊಂದು ಪ್ರಶ್ನೆಗೂ ಎರಡರಿಂದ ನಾಲ್ಕು ವಾಕ್ಯಗಳಲ್ಲಿ ಬರೀಲಿಕ್ಕಿರುತ್ತೆ. ಹದಿನೇಳನೇ ಪ್ರಶ್ನೆ, ಸತ್ಯಶೋಧಕ ಸಮಾಜದ ಸಾಧನೆಗಳು ಯಾವ್ಯಾವು? ಪಾನ ನಿಷೇಧ, ಸ್ತ್ರೀ ಪುರುಷ ಸಮಾನತೆ, ಸಾಮಾಜಿಕ ನ್ಯಾಯ, ಮಾನವ ಹಕ್ಕುಗಳ ನಿರಾಕರಣೆ ವಿರೋಧ, ಶೋಷಣೆಗೆ ವಿರೋಧ, ಅಸ್ಪೃಶ್ಯತಾ ಆಚರಣೆಗೆ ವಿರೋಧ, ಮಹಿಳಾ ಶಿಕ್ಷಣಕ್ಕೆ ಒತ್ತು. ಹದಿನೆಂಟನೇ ಪ್ರಶ್ನೆ, ಭಾರತವು ಸ್ವಾತಂತ್ರ್ಯದ ನಂತರ ಎದುರಿಸಿದ ಸಮಸ್ಯೆಗಳು ಯಾವಪ್ಪ ಅಂದ್ರೆ ನಿರಾಶ್ರಿತರ ಸಮಸ್ಯೆ, ಕೋಮುಗಲಭೆ, ಸರ್ಕಾರದ ರಚನೆ, ದೇಶೀಯ ಸಂಸ್ಥಾನಗಳ ವಿಲೀನೀಕರಣ, ಆಹಾರದ ಉತ್ಪಾದನೆ, ಆಹಾರ ಉತ್ಪಾದನೆ. ಸೊ ಇದಿಷ್ಟು ಸಮಸ್ಯೆಗಳನ್ನು ಎದುರಿಸ್ತದೆ. ಹತ್ತೊಂಬತ್ತನೇ ಪ್ರಶ್ನೆ, ಭಾರತ ಭಯೋತ್ಪಾದಕತೆ ನಿಗ್ರಹಕ್ಕೆ ಭಾರತವು ಕೈಗೊಂಡಿರುವ ಕ್ರಮಗಳು ಯಾವ್ಯಾವು? ಗಡಿ ಭದ್ರತೆ, ಮಿತ್ರ ರಾಷ್ಟ್ರಗಳ ಸಂಖ್ಯೆ ಹೆಚ್ಚಿಸಿಕೊಳ್ಳುವುದು, ಕರಾವಳಿ ಗಸ್ತು ಪಡೆ ನೇಮಕ, ವಿಮಾನ ನಿಲ್ದಾಣಗಳಲ್ಲಿ ಕಟ್ಟೆಚ್ಚರ, ಕಠಿಣ ಶಿಕ್ಷೆ, ಜನರಲ್ಲಿ ಅರಿವು, ವಿಶೇಷ ಪರಿಣಿತಿ ಪಡೆಯ ರಚನೆ, ಬಾಂಬ್ ನಿಷ್ಕ್ರಿಯ ದಳ ನೇಮಕ. ಸೊ ಆ ಪ್ರಶ್ನೆಗೆ ಆಪ್ಷನ್ ಇದೆ ಮಕ್ಕಳ. ಭದ್ರತಾ ಸಮಿತಿಯ ರಚನೆಯನ್ನು ತಿಳಿಸಿ. ವಿಶ್ವಸಂಸ್ಥೆಯ ಸಚಿವ ಸಂಪುಟ ಹದಿನೈದು ಮಂದಿ ಸದಸ್ಯರನ್ನು ಹೊಂದಿವೆ. ಇದರಲ್ಲಿ ಐದು ಕಾಯಂ ಸದಸ್ಯ ರಾಷ್ಟ್ರಗಳು ಅಮೆರಿಕ, ರಷ್ಯಾ, ಚೀನಾ, ಬ್ರಿಟನ್ ಮತ್ತು ಫ್ರಾನ್ಸ್. ಉಳಿದ ಹತ್ತು ತಾತ್ಕಾಲಿಕ ಸದಸ್ಯ ರಾಷ್ಟ್ರಗಳು ಎರಡು ವರ್ಷಗಳ ಅವಧಿಗೆ ಆಯ್ಕೆ. ಪ್ರತಿಯೊಂದು ಸದಸ್ಯರಿಗೂ ಒಂದು ಮತ ಚಲಾಯಿಸುವ ಹಕ್ಕಿದೆ. ನೆಕ್ಸ್ಟ್ ಇಪ್ಪತ್ತನೇ ಪ್ರಶ್ನೆ, ಅಸಂಘಟಿತ ದುಡಿಮೆಗಾರರು ಎದುರಿಸಿರುವ ಸಮಸ್ಯೆಗಳು ಯಾವ್ಯಾವು? ಸೊ ನಿರ್ದಿಷ್ಟ ಕಾಯ್ದೆ ಕಾನೂನುಗಳಿರೋದಿಲ್ಲ ಅವರಿಗೆ, ನಿರ್ದಿಷ್ಟ ಸಮಯ ಇರೋದಿಲ್ಲ, ಸ್ಥಳ ಇರೋದಿಲ್ಲ, ವೇತನ ಇರೋದಿಲ್ಲ, ಆರೋಗ್ಯ ಸೌಲಭ್ಯ ಇರೋದಿಲ್ಲ, ಅಧಿಕಾರ ಶ್ರೇಣಿ ಸಹ ವ್ಯವಸ್ಥೆ ಇರ್ತದೆ. ನೆಕ್ಸ್ಟು ಉದ್ಯೋಗ ಭರವಸೆ ಇರೋದಿಲ್ಲ, ವಿಶೇಷ ಭತ್ಯೆ ಸೌಲಭ್ಯನೂ ಸಹ ಇರೋದಿಲ್ಲ. ವೆರಿ ಇಂಪಾರ್ಟೆಂಟ್ ಕ್ವಶನ್, ತುಂಬಾ ಬಾರಿ ಕೇಳ್ತಾರೆ ಇದನ್ನ. ಸೊ ಅದಕ್ಕೆ ಇನ್ನೊಂದು ಆಪ್ಷನ್ ಕೊಟ್ಟಿದ್ದಾರೆ, ಜನಮಂದೆಯ ಸ್ವರೂಪವನ್ನು ತಿಳಿಸಿ. ಪೂರ್ವ ಯೋಜನೆ ಇಲ್ಲದೆ ಅನಿಶ್ಚಿತವಾಗಿ ಒಂದು ಆಸಕ್ತಿಯ ಸುತ್ತ ನೆರೆದಿರುವಂತಹ ಜನರ ಗುಂಪಾಗಿರುತ್ತೆ. ಉದಾಹರಣೆಗೆ ರಸ್ತೆ ಅಪಘಾತ, ಸಾವುಗಳು ಇತ್ಯಾದಿ. ಕುತೂಹಲ ತಣಿಯುವವರೆಗೆ ಮಾತ್ರ ಜನರು ಗುಂಪು ಘಟನಾ ಸ್ಥಳದಲ್ಲಿರ್ತದೆ. ಕೆಲವೊಮ್ಮೆ ನೆರೆದಿರುವಂತಹ ಜನರಾಶಿಯು ಭಾವನಾತ್ಮಕವಾಗಿ ಸ್ಫೋಟಗೊಳ್ಳುವಂತಹ ಸಂಭವವಿರುತ್ತವೆ. ಸರ್ಕಾರದ ಯೋಜನೆಗಳು, ಧೋರಣೆಗಳು ಮತ್ತು ನಿರ್ದಿಷ್ಟ ಕಾರ್ಯಕ್ರಮಗಳ ಬಗೆಗಿನ ಜನರ ಅಸಮಾಧಾನವನ್ನು ಹೊರಹಾಕುವ ಸಂಭವವಿರ್ತದೆ. ಇಪ್ಪತ್ತೊಂದನೇ ಪ್ರಶ್ನೆ, ಅರಣ್ಯ ಸಂರಕ್ಷಣಾ ವಿಧಾನಗಳು ಯಾವ್ಯಾವು? ಅರಣ್ಯ ನಾಶ ನಿಯಂತ್ರಣ, ಮಿತಿಮೀರಿ ಮೇಯಿಸುವುದು ತಡೆಗಟ್ಟುವುದು, ಕಾಡ್ಗಿಚ್ಚು ನಿಯಂತ್ರಣ, ಅರಣ್ಯ ಅತಿಕ್ರಮಣದ ತಡೆ, ಅರಣ್ಯಗಳಲ್ಲಿ ಕೀಟ ಮತ್ತು ರೋಗಗಳ ನಿಯಂತ್ರಣ, ಮರಗಳ ಕಳ್ಳಸಾಣಿಕೆ ಕಳ್ಳಸಾಗಾಣಿಕೆ ತಡೆ, ವೈಜ್ಞಾನಿಕವಾಗಿ ಮರಗಳನ್ನು ಕಡಿಯೋದು. ಸೊ ಇಷ್ಟರಲ್ಲಿ ನೀವು ಒಂದು ಆರು ಪಾಯಿಂಟ್ಸನ್ನು ಅಥವಾ ನಾಲ್ಕು ಪಾಯಿಂಟ್ಸ್ ಬರೆದ್ರೆ ಸಾಕು ಮಕ್ಕಳ, ನಿಮಗೆ ಎರಡು ಅಂಕಗಳು ಸಿಗ್ತವೆ. ಇಪ್ಪತ್ತೆರಡನೇ ಪ್ರಶ್ನೆ, ಅಸಾಂಪ್ರದಾಯಿಕ ಶಕ್ತಿ ಸಂಪನ್ಮೂಲಗಳ ಪ್ರಾಮುಖ್ಯತೆಗಳೇನೇನು? ಸೊ ಸಾಂಪ್ರದಾಯಿಕ ಶಕ್ತಿ ಸಂಪನ್ಮೂಲಗಳ ಉಳಿತಾಯ, ಕಡಿಮೆ ಪರಿಸರ ಮಾಲಿನ್ಯ, ಆಮದು ನಿಯಂತ್ರಣ, ಸುಸ್ಥಿರ ಅಭಿವೃದ್ಧಿಯ ಪೂರಕ.
ಇಪ್ಪತ್ತ್ಮೂರನೇ ಪ್ರಶ್ನೆ, ಹಸಿರು ಕ್ರಾಂತಿಗೆ ಪ್ರೇರಣೆಯಾದ ಅಂಶಗಳು ಯಾವ್ಯಾವು? ಸುಗ್ಗಿ ಪೂರ್ವ ತಂತ್ರಜ್ಞಾನ, ಉತ್ತಮ ಬೀಜ ಬಳಕೆ, ರಾಸಾಯನಿಕ ಗೊಬ್ಬರ ಬಳಕೆ, ಕ್ರಿ ಕ್ರಿಮಿನಾಶಕಗಳ ಬಳಕೆ, ನೀರಾವರಿ ಸೌಲಭ್ಯ, ಕೀಟನಾಶಕಗಳ ಬಳಕೆ. ನೆಕ್ಸ್ಟ್ ಸುಗ್ಗಿ ನಂತರದ ತಂತ್ರಜ್ಞಾನ ಯಾವುದಪ್ಪ ಅಂದರೆ ಕೃಷಿ ಉತ್ಪನ್ನಗಳ ವೈಜ್ಞಾನಿಕ ಸಂಗ್ರಹಣೆ, ಸಂಸ್ಕರಣೆ ಮತ್ತು ಮಾರಾಟ, ಉಗ್ರಹಣ ವ್ಯವಸ್ಥೆ, ಶೈತ್ಯಾಗಾರಗಳು, ಉತ್ತಮ ಬೆಂಬಲ ಬೆಲೆ. ಇಪ್ಪತ್ನಾಲ್ಕನೇ ಪ್ರಶ್ನೆ, ಗ್ರಾಹಕ ಸಂರಕ್ಷಣಾ ಕಾಯ್ದೆಯ ನಾಲ್ಕು ಮುಖ್ಯ ಉದ್ದೇಶಗಳು ಯಾವ್ಯಾವು? ಸುರಕ್ಷತೆ ಹಾಗೂ ಗುಣಮಟ್ಟತೆ ಆದ್ಯತೆ, ಗ್ರಾಹಕ ಶಿಕ್ಷಣ ಮೂಲಕ ಜಾಗೃತಿ, ಅನುಚಿತ ವ್ಯಾಪಾರ ನಿಯಂತ್ರಣ, ಅಳತೆ, ಗುಣಮಟ್ಟ, ತೂಕ ಮತ್ತು ಬೆಲೆ ಮೇಲೆ ನಿಗಾ. ಸೊ ಇದಿಷ್ಟು ಅದರ ಉದ್ದೇಶಗಳಾಗಿರ್ತವೆ. ಸೊ ಇದು ಎರಡು ಅಂಕದ ಪ್ರಶ್ನೆಗಳಾಗ್ತದೆ. ನೆಕ್ಸ್ಟ್ ಫೋರ್ತ್ ಮೇನಿಗೆ ಬಂದರೆ ಮೂರು ಅಂಕದ ಪ್ರಶ್ನೆಗಳು ಒಂಬತ್ತಿರ್ತದೆ. ಇಪ್ಪತ್ತೈದನೇ ಪ್ರಶ್ನೆ, ಭಾರತದಲ್ಲಿ ಬ್ರಿಟಿಷ್ ನಾಗರಿಕರ ಸೇವಾ ವ್ಯವಸ್ಥೆಯಲ್ಲಿ ತಂದಂತಹ ಸುಧಾರಣೆಗಳು ಏನೇನು? ಕಾರ್ನಾವಾಲಿಸ್ ನಾಗರಿಕ ಸೇವಾ ವ್ಯವಸ್ಥೆ ಜಾರಿ, ವ್ಯಾಪಾರ ಮಾಡಲು ನೌಕರರ ನೇಮಕ, ಸರ್ ನೌಕರರಿಗೆ ಖಾಸಗಿಯಾಗಿ ವ್ಯಾಪಾರ ಮಾಡಲು ಅನುಮತಿ, ನೌಕರರು ಅನೈತಿಕ ವ್ಯಾಪಾರದ ಮೂಲಕ ಹಣ ಸಂಪಾದನೆ, ಸಾವಿರದ ಏಳ್ನೂರ ಎಪ್ಪತ್ತೇಳರ ರೆಗ್ಯುಲೇಟಿಂಗ್ ಜಾ ಕಾಯ್ದೆ ಜಾರಿ, ಕಂಪನಿ ನಿರ್ದೇಶಕರ ಬೆಂದ ಬೆಂಬಲಿಸುವಂತಿರಲಿಲ್ಲ, ಸಾವಿರದ ಎಂಟುನೂರರಲ್ಲಿ ನಾಗರಿಕ ಸೇವೆಗೆ ಸೇರುವವರಿಗೆ ಕಲ್ಕತ್ತಾದ ಫೋರ್ಟ್ ವಿಲಿಯಂ ಕಾಲೇಜು ಸ್ಥಾಪನೆ, ಸಾವಿರದ ಎಂಟುನೂರ ಐವತ್ಮೂರರ ನಂತರ ನಾಗರಿಕ ಸೇವೆಗೆ ಸೇರುವವರಿಗೆ ಸ್ಪರ್ಧಾತ್ಮಕ ಪರೀಕ್ಷೆ ಜಾರಿ. ನೆಕ್ಸ್ಟ್ ಭಾರತೀಯರಿಗೆ ಹೆಚ್ಚಿನ ಅನುಕೂಲ ಅದಾಗಲಿಲ್ಲ. ಸೊ ಇದಿಷ್ಟು ನೀವು ಬರೆದ್ರೆ ಅಲ್ಲಿಗೆ ಮೂರು ಅಂಕ ಸಿಗುತ್ತೆ. ನೆಕ್ಸ್ಟ್ ಬ್ರಿಟಿಷರ ವಿರುದ್ಧ ಹೋರಾಟದಲ್ಲಿ ಸಂಗೊಳ್ಳಿ ರಾಯಣ್ಣರ ಹೋರಾಟ ಗಮನಾರ್ಹವಾದದ್ದು ಏಕೆ? ಸೊ ಆಲ್ರೆಡಿ ನಾನು ಪಾಸಿಂಗ್ ಪ್ಯಾಕೇಜ್ ಎಲ್ಲದರಲ್ಲೂ ಈ ಕ್ವಶನ್ಸ್ ಕೊಟ್ಟಿದ್ದೀನಿ ಮಕ್ಕಳ, ಅಭ್ಯಾಸ ಮಾಡಿ ಚೆನ್ನಾಗಿ. ಸೊ ಅವ್ರು ಏನೆಲ್ಲ ಅವರ ಹೋರಾಟದಲ್ಲಿ ಮತ್ತು ಅವರು ಸ್ವತಂತ್ರ ಹೋರಾಟಕ್ಕೆ ಅವರ ಕೊಡುಗೆಗಳೇನು, ಸೊ ಇದು ಎಲ್ಲ ರೀತಿ ಪ್ರಶ್ನೆ ಕೇಳಿದ್ರು ಈ ಆನ್ಸರನ್ನು ನೀವು ಅಲ್ಲಿ ಬರೀಬೇಕಾಗುತ್ತೆ ಮಕ್ಕಳ. ಮೂರು ಅಂಕಕ್ಕಿರೋದ್ರಿಂದ ಮಿನಿಮಮ್ ನೀವು ಒಂದು ಆರರಿಂದ ಎಂಟು ಪಾಯಿಂಟ್ಸನ್ನು, ಇಷ್ಟು ಪಾಯಿಂಟ್ಸ್ ಇದೆ ಅದರಲ್ಲಿ ಎಂಟು ಪಾಯಿಂಟ್ಸನ್ನು ಬರೆದ್ರೆ ನಿಮಗೆ ಅಂಕಗಳು ಸಿಗ್ತವೆ. ನೆಕ್ಸ್ಟ್ ಆ ಪ್ರಶ್ನೆಗೆ ಆಪ್ಷನ್ ಇದೆ ಪ್ಲಾಸಿ ಕದನದ ಕಾರಣ ಮತ್ತು ಪರಿಣಾಮ ಎರಡನ್ನೂ ಬರೀಬೇಕು. ಏನೆಲ್ಲ ಕಾರಣ ಅಂದರೆ ದಸ್ತಕಗಳ ದುರುಪಯೋಗ, ಅನುಮತಿ ಇಲ್ಲದೆ ಕೋಟೆಯ ದುರಸ್ತಿ, ಕಪ್ಪು ಕಾಣಿಕೆ ದುರಂತ. ನೆಕ್ಸ್ಟ್ ಪರಿಣಾಮ ಏನಪ್ಪಾ ಅಂದರೆ ಭಾರತೀಯರ ಅನೈತಿಕತೆ, ಅಸಂಘಟನೆ ಪ್ರದರ್ಶನ, ಮೀರ್ ಜಾಫರ್ನ ಬಂಗಾಳದ ನವಾಬ ಆಗ್ತಾನೆ, ಕಂಪನಿಗೆ ಬಂಗಾಳದ ಅನಿರ್ಬಂಧಿತ ಹಕ್ಕು, ಮೀರ್ ಜಾಫರ್ ಕಂಪನಿಗೆ ಹದಿನೇಳು ಕೋಟಿ ಎಪ್ಪತ್ತು ಲಕ್ಷ ರೂಪಾಯಿ ಯುದ್ಧ ಪರಿಹಾರವನ್ನು ಕೊಡ್ತಾನೆ. ಇಪ್ಪತ್ತೇಳನೇ ಪ್ರಶ್ನೆ, ಮೊದಲನೇ ಮಹಾಯುದ್ಧದ ಪರಿಣಾಮ ಏನು? ವರ್ಸೆಲ್ ಒಪ್ಪಂದಕ್ಕೆ ಸಹಿ, ರಾಷ್ಟ್ರ ಸಂಘ ರಚನೆ, ಉಗ್ರ ರಾಷ್ಟ್ರೀಯವಾದ ಬೆಳವಣಿಗೆ, ಸುಮಾರು ಒಂದು ಕೋಟಿ ಸಾವು, ಜರ್ಮನಿ ತನ್ನ ಹೆಚ್ಚಿನ ಭೂಪ್ರದೇಶವನ್ನು ಕಳೆದುಕೊಳ್ತದೆ, ಇಡೀ ಯುರೋಪ್ ಭೂಪಟನೆ ಬದಲಾಗ್ತದೆ, ಆಸ್ಟ್ರೋ ಹಂಗೇರಿ ಆಟೋಮನ್ ರಾಷ್ಟ್ರಗಳು ತನ್ನ ಅಸ್ತಿತ್ವವನ್ನೇ ಕಳೆದುಕೊಳ್ತವೆ, ಸಣ್ಣ ಸಣ್ಣ ರಾಷ್ಟ್ರಗಳು ಅಸ್ತಿತ್ವಕ್ಕೆ ಬರ್ತವೆ.
ನೆಕ್ಸ್ಟ್ ಇಪ್ಪತ್ತೆಂಟನೇ ಪ್ರಶ್ನೆ, ಅಮೆರಿಕಾದೊಂದಿಗೆ ಭಾರತದ ಸಂಬಂಧವನ್ನು ವಿವರಿಸಿ. ಸೊ ಇದಿಷ್ಟು ಪಾಯಿಂಟ್ಸ್ಗಳನ್ನು ನೀವು ಅಭ್ಯಾಸ ಮಾಡಿ ಮಕ್ಕಳ. ಸೊ ಆಗ ಆರಾಮಾಗಿ ನೀವು ಎರಡು ಅಂಕಗಳನ್ನು ನೀವು ಗಳಿಸ್ಬೋದಾಗುತ್ತೆ. ನಾನು ಆನ್ಸರ್ನ ಕೊಟ್ಟಿದ್ದೀನಿ. ಸೊ ಡಿಸ್ಪ್ಲೇ ಆಗ್ತಾ ಇರುತ್ತೆ, ನೀವು ಪಾಸ್ ಮಾಡಿ ಯಾವೆಲ್ಲ ಪಾಯಿಂಟ್ಸ್ ನೋಡ್ಕೊಳ್ಳಿ. ನೆಕ್ಸ್ಟ್ ಬಾಲಕಾರ್ಮಿಕತೆಗೆ ಕಾರಣ ಏನಂದರೆ ಬಡತನ, ಕೌಟುಂಬಿಕ ಕಲಹ, ವಿಚ್ಛೇದನ, ಕೌಟುಂಬಿಕ ಹಿಂಸೆ, ಅನಕ್ಷರತೆ, ಪೋಷಕರ ಅತಿಯಾದ ನಿಯಂತ್ರಣ, ಉದ್ಯಮಿಗಳ ಲಾಭಕೋರತನ, ಮಕ್ಕಳ ಅಪಹರಣ, ಜೀತ ಪದ್ಧತಿ. ಮೂವತ್ತನೇ ಪ್ರಶ್ನೆ, ಮಣ್ಣಿನ ಸಂರಕ್ಷಣೆಗೆ ನೀವು ಯಾವ ಕ್ರಮಗಳನ್ನು ಸೂಚಿಸ್ತೀರಿ? ಅಡ್ಡಬದುಗಳ ನಿರ್ಮಾಣ, ಇಳಿಜಾರಿಗೆ ಅಡ್ಡಲಾಗಿ ಉಳುಮೆಯನ್ನು ಮಾಡುವುದು, ಹಂತ ಹಂತವಾಗಿ ವ್ಯವಸಾಯ ಕ್ಷೇತ್ರಗಳ ನಿರ್ಮಾಣ, ಅರಣ್ಯ ನಾಶ ತಡೆಗಟ್ಟುವುದು, ಅತಿಯಾಗಿ ಮೇಯಿಸುವುದನ್ನು ನಿಯಂತ್ರಿಸುವುದು, ನೀರಿನ ಯೋಜಿತ ಬಳಕೆ, ಚೆಕ್ ಡ್ಯಾಂಗಳ ನಿರ್ಮಾಣ, ಅರಣ್ಯಗಳ ಬೆಳವಣಿಗೆಗೆ ಪ್ರೋತ್ಸಾಹ. ನೆಕ್ಸ್ಟ್ ಭಾರತದ ಭೂ ಬಳಕೆಯ ಪ್ರಕಾರಗಳು ಯಾವ್ಯಾವು? ನಿವ್ವಳ ಸಾಗುವಳಿ ಕ್ಷೇತ್ರ, ಅರಣ್ಯ ಭೂಮಿ, ವ್ಯವಸಾಯೇತರ ಭೂ ಬಳಕೆ, ಬೀಳು ಭೂಮಿ, ಹುಲ್ಲುಗಾವಲು, ಬಳಕೆಯಾಗದ ವ್ಯವಸಾಯ ಯೋಗ್ಯ ಭೂಮಿ. ಸೊ ಈ ಪ್ರಶ್ನೆಗೆ ಆಪ್ಷನ್ ಇದೆ, ದೇಶದ ಆರ್ಥಿಕ ಅಭಿವೃದ್ಧಿಯಲ್ಲಿ ರಸ್ತೆ ಸಾರಿಗೆಯ ಮಹತ್ವವೇನು? ಅದು ಗ್ರಾಮೀಣ ಅಭಿವೃದ್ಧಿ, ಕೃಷಿ ಅಭಿವೃದ್ಧಿ, ಮಾರುಕಟ್ಟೆ ಅಭಿವೃದ್ಧಿ, ಕೈಗಾರಿಕಾ ಅಭಿವೃದ್ಧಿ, ಸರ್ಕಾರಕ್ಕೆ ಆದಾಯ. ಸೊ ಇದಿಷ್ಟು ಪಾಯಿಂಟ್ಸನ್ನು ಬರೀರಿ ಮಕ್ಕಳ, ನಿಮಗೆ ಅಂಕಗಳು ಸಿಗ್ತವೆ. ನೆಕ್ಸ್ಟ್ ಮೂವತ್ತೆರಡನೇ ಪ್ರಶ್ನೆ, ಮಹಿಳಾ ಸ್ವಸಹಾಯ ಸಂಘವು ಗ್ರಾಮೀಣ ಬಡ ಮಹಿಳೆಯರನ್ನ ಆರ್ಥಿಕ ಸ್ವಾವಲಂಬಿಯನ್ನಾಗಿ ಮಾಡುವಲ್ಲಿ ಮಹತ್ವದ ಪಾತ್ರವನ್ನ ವಹಿಸುತ್ತಿದೆ, ವಿಶ್ಲೇಷಿಸಿ. ಯಾವ ರೀತಿ ಅಂದರೆ ಮಹಿಳೆಯರನ್ನ ಆರ್ಥಿಕವಾಗಿ ಸ್ವಾವಲಂಬನೆ ಮಾಡೋದು, ಹಣದ ಉಳಿತಾಯ, ಮಹಿಳೆಯರ ಘನತೆ ಹಾಗೂ ಸ್ವಾಯತ್ತತೆಯನ್ನು ಹೆಚ್ಚಿಸ್ತದೆ, ಆರ್ಥಿಕ ಚಟುವಟಿಕೆಗಳಲ್ಲಿ ಮಹಿಳೆಯರ ಭಾಗವಹಿಸುವಿಕೆಯನ್ನು ಹೆಚ್ಚಿಸಿದೆ, ಲೆಕ್ಕ ನಿರ್ವಹಣೆ ಜ್ಞಾನ, ಬ್ಯಾಂಕಿನ ಜೊತೆ ವ್ಯವಹರಿಸುವ ಜ್ಞಾನ ಹೆಚ್ಚಿದೆ, ಸ್ಥಳೀಯ ಸಂಪನ್ಮೂಲಗಳ ಸಮರ್ಪಕ ಬಳಕೆ. ಸೊ ಹಾಗಾಗಿ ತಮ್ಮ ಇಚ್ಛಾನುಸಾರ ಖರ್ಚು ಮಾಡುವುದಕ್ಕೂ ಅನುವನ್ನು ಮಾಡಿಕೊಟ್ಟಿದೆ. ಸೊ ಆ ಪ್ರಶ್ನೆಗೆ ಆಪ್ಷನ್ ಇದೆ, ಕೇಂದ್ರ ಸರ್ಕಾರವು ತೆರಿಗೆಯನ್ನು ಹೊರತುಪಡಿಸಿ ತೆರಿಗೆಯೇತರ ಮೂಲಗಳಿಂದಲೂ ಆದಾಯವನ್ನು ಪಡೆಯುತ್ತಿದೆ ಹೇಗೆ? ಸೊ ಅದಲ್ಲಿ ಯಾವೆಲ್ಲ ರೀತಿಯ ಆದಾಯ ಪಡೀತಾ ಇದೆ? ಒಂದು ಆರ್ ಬಿ ಐನಿಂದ ಬಂದ ಲಾಭ, ಅಂಚೆಯಿಂದ ಬರೋದು, ಭಾರತೀಯ ರೈಲ್ವೆಯಿಂದ, ದೂರವಾಣಿಯಿಂದ, ಸಾರ್ವಜನಿಕ ಉದ್ಯಮಗಳಿಂದ, ನಾಣ್ಯ ಮತ್ತು ಟಂಕಸಾಲೆಯಿಂದ, ವಿವಿಧ ಶುಲ್ಕ ಮತ್ತು ದಂಡಗಳಿಂದ. ಬ್ಯಾಂಕಿನ ವಿವಿಧ ಬಗೆಗಳನ್ನು ಕೇಳಿದರೆ ರಿಸರ್ವ್ ಬ್ಯಾಂಕು, ವಾಣಿಜ್ಯ ಬ್ಯಾಂಕು, ಕೈಗಾರಿಕಾ ಅಭಿವೃದ್ಧಿ ಬ್ಯಾಂಕು, ಭೂ ಅಭಿವೃದ್ಧಿ ಬ್ಯಾಂಕು, ಸ್ಥಳೀಯ ಬ್ಯಾಂಕು, ಸಹಕಾರಿ ಬ್ಯಾಂಕ್. ಸೊ ಆ ಪ್ರಶ್ನೆಗೆ ಒಂದು ಆಪ್ಷನ್ ಇದೆ, ಉದ್ಯಮಿಯ ಮಹತ್ವ ಪಾತ್ರ ವಹಿಸ್ತದೆ ಯಾವುದರಲ್ಲಿ? ದೇಶದ ಅಭಿವೃದ್ಧಿಯಲ್ಲಿ ಹೇಗೆ? ಸೊ ಅದನ್ನು ನೀವು ಈ ಪಾಯಿಂಟ್ಸ್ ವೈಸನ್ನು ಬರೆದ್ರೆ ನಿಮಗೆ ಅಂಕಗಳು ಸಿಗ್ತವೆ ಮಕ್ಕಳ, ಅಭ್ಯಾಸ ಮಾಡಿ. ನೆಕ್ಸ್ಟ್ ಫಿಫ್ತ್ ಮೈನ್ ಎಂಟು ಹತ್ತು ವಾಕ್ಯಗಳಲ್ಲಿ ಬರೀಲಿಕ್ಕಿರುತ್ತೆ. ಇದು ನಾಲ್ಕು ಅಂಕದ ಪ್ರಶ್ನೆಗಳು. ಸ್ವಾತಂತ್ರ್ಯ ಚಳುವಳಿಯಲ್ಲಿ ಮಂದಗಾಮಿಗಳ ಪಾತ್ರ. ಸೊ ಮಂದಗಾಮಿಗಳ ಅವಧಿ ಎಂಬತ್ತೈದರಿಂದ ಒಂಬೈನೂರ ಆರರವರೆಗೆ ಇರುತ್ತೆ. ಸೊ ಇಪ್ಪತ್ತು ವರ್ಷಗಳ ಅವಧಿ ಮಂದಗಾಮಿಗಳ ಯುಗನೇ ಆಗಿರ್ತದೆ. ಎಂ ಜಿ ರಾನಡೆ, ಸುರೇಂದ್ರನಾಥ ಬ್ಯಾನರ್ಜಿ, ದಾದಾಬಾಯಿ ನವರೋಜಿ, ಗೋಪಾಲಕೃಷ್ಣ ಗೋಖಲೆ ಅವರು ಪ್ರಮುಖ ಮಂದಗಾಮಿಗಳಾಗಿರ್ತಾರೆ. ಪ್ರಾರ್ಥನೆ ಮತ್ತು ಮನವಿ ಮೂಲಕ ಬೇಡಿಕೆಗಳನ್ನು ಸರ್ಕಾರಕ್ಕೆ ಕೊಡ್ತಿರ್ತಾರೆ. ಸೊ ಭಾರತೀಯರಿಗೆ ರಾಜಕೀಯ ಶಿಕ್ಷಣ ನೀಡುವುದು, ದೇಶದ ಕೈಗಾರಿಕೆಗೆ ಅಭಿವೃದ್ಧಿ, ಸೈನಿಕ ವೆಚ್ಚ ಕಡಿಮೆ ಮಾಡುವುದು, ಉತ್ತಮ ಶಿಕ್ಷಣ ನೀಡುವುದು, ಬಡತನದ ಬಗ್ಗೆ ಅಧ್ಯಯನ.
ನೆಕ್ಸ್ಟ್, ಭಾರತದ ಸ್ವಾತಂತ್ರ್ಯ ಹೋರಾಟದಲ್ಲಿ ಬಡ ಬುಡಕಟ್ಟು ವರ್ಗಗಳು ಹೇಗೆ ತಮ್ಮ ಪಾತ್ರವನ್ನು ವಹಿಸ್ತವೆ? ಸೊ ಯಾವ ರೀತಿ ಬುಡಕಟ್ಟು ಜನರ ಪಾತ್ರ ಇದೆ ಅನ್ನೋದಕ್ಕೆ ಸೊ ಇಲ್ಲಿ ನಿಮಗೆ ಪಾಯಿಂಟ್ಸನ್ನು ಕೊಟ್ಟಿದ್ದೀನಿ ಮಕ್ಕಳ. ಸೊ ವಿಡಿಯೋನ ಪಾಸ್ ಮಾಡಿಕೊಂಡು ಲಿಸ್ಟ್ ಮಾಡ್ಕೊಳ್ಳಿ, ಅಥವಾ ನಿಮ್ಮ ಹತ್ರನೇ ಇದ್ದರೆ ಸೊ ಅಭ್ಯಾಸವನ್ನು ಮಾಡ್ಕೊಳ್ಳಿ ಇದೇ ಪಾಯಿಂಟ್ಸ್ ಇದ್ದರೆ. ಸೊ ಹಾಗಾಗಿ ನಾಲ್ಕು ಅಂಕಕ್ಕೆ ಈ ರೀತಿಯ ಪ್ರಶ್ನೆಗಳನ್ನು ನಿಮಗೆ ಹೆಚ್ಚಾಗಿ ಕೇಳ್ತಾ ಇರ್ತಾರೆ. ನೆಕ್ಸ್ಟ್, ಸಾವಿರದ ಎಂಟುನೂರ ಐವತ್ತೇಳರ ದಂಗೆಗೆ ಆರ್ಥಿಕ ಮತ್ತು ರಾಜಕೀಯ ಕಾರಣಗಳು ಯಾವ್ಯಾವು ವಿಶ್ಲೇಷಿಸಿ ಅಂತ ಕೇಳಿದ್ದಾರೆ. ಸೊ ಹಾಗಾಗಿ ನೀವಿಲ್ಲಿ ಬರಿಬೇಕಾದ್ರೆ ಫಸ್ಟು ಆರ್ಥಿಕ ಕಾರಣಗಳನ್ನ ಬರ್ಕೋಬೇಕು. ಗೃಹ ಕೈಗಾರಿಕೆ ಅವನತಿ, ಭಾರತೀಯ ವಸ್ತುಗಳ ದುಬಾರಿ ಸುಂಕ, ಜಮೀನ್ದಾರರು ಕೃಷಿಕರ ಶೋಷಣೆ, ಇನಾಮು ಭೂಮಿ ವಾಪಸ್ಸು, ಇವರಿಂದ ಕೃಷಿಕರಿಗೆ ತೀವ್ರ ಸಂಕಷ್ಟ. ನೆಕ್ಸ್ಟ್ ರಾಜಕೀಯ ಕಾರಣಕ್ಕೆ ಬಂದರೆ ದತ್ತು ಮಕ್ಕಳಿಗೆ ಹಕ್ಕಿಲ್ಲ ಎಂಬ ನೀತಿ, ತಂಜಾವೂರು ಮತ್ತು ಕರ್ನಾಟಕ ನವಾಬರ ರಾಜ ಪದವಿ ರದ್ದು ಮಾಡ್ತಾರೆ, ಮೊಘಲ್ ಚಕ್ರವರ್ತಿ ಮತ್ತು ಔದ್ ನವಾದನ ಪದಚ್ಯುತಿ, ಇವುಗಳಿಂದ ಲಕ್ಷಾಂತರ ಸೈನಿಕರು ನಿರುದ್ಯೋಗಿಗಳಾಗ್ತಾರೆ. ಮೂವತ್ತಾರನೇ ಪ್ರಶ್ನೆ, ಕಳ್ಳ ಸಾಗಾಣಿಕೆಯನ್ನು ನಿರ್ಮೂಲಗೊಳಿಸಲು ಕೈಗೊಂಡಿರುವ ಕ್ರಮಗಳು ಯಾವ್ಯಾವು? ಯಾವೆಲ್ಲ ರೀತಿಯ ಕ್ರಮಗಳನ್ನ ಕೈಗೊಂಡಿದ್ದಾರೆ ಅದಷ್ಟನ್ನು ನೀವು ಲಿಸ್ಟ್ ಮಾಡಿ. ಇಷ್ಟು ಬರೆದ್ರೂ ಸಾಕು ಮಕ್ಕಳ, ನಿಮಗೆ ನಾಲ್ಕು ಅಂಕಗಳು ಸಿಗ್ತಾವೆ. ಅವ್ರು ಕೇಳಿರೋದು ಎಂಟರಿಂದ ಹತ್ತು ಅಂಶಗಳನ್ನು. ಸೊ ಹಾಗಾಗಿ ಅಷ್ಟು ಅಂಶಗಳನ್ನು ನೀವು ಬರೆದ್ರೆ ಸಾಕು. ಆ್ಯಂಡ್ ಇಂಪಾರ್ಟೆಂಟ್ ಕ್ವಶನ್ಸ್ ತುಂಬ ಬಾರಿ ಕೇಳ್ತಿದ್ದಾರೆ. ಕೈಗಾರಿಕೆಗಳ ಸ್ಥಾನೀಕರಣದ ಮೇಲೆ ಪ್ರಭಾವ ಬೀರುವ ಅಂಶಗಳು ಯಾವ್ಯಾವು? ಕಚ್ಚಾ ವಸ್ತು ಪೂರೈಕೆ, ಕಾರ್ಮಿಕರ ಲಭ್ಯತೆ, ಬಂಡವಾಳ, ವಾಯುಗುಣ, ಸಾರಿಗೆ ಸೌಲಭ್ಯ, ಮಾರುಕಟ್ಟೆ ಸೌಲಭ್ಯ, ಬಂದರು ಸೌಲಭ್ಯ, ತಾಂತ್ರಿಕತೆ, ಸರ್ಕಾರದ ನೀತಿ, ಶಕ್ತಿ ಸಂಪನ್ಮೂಲದ ಲಭ್ಯತೆ, ಭೂಮಿಯ ಲಭ್ಯತೆ. ಸೊ ಇದಿಷ್ಟು ಕೈಗಾರಿಕಾ ಸ್ಥಾನೀಕರಣದ ಅಂಶಗಳು. ನೆಕ್ಸ್ಟ್ ಲಾಸ್ಟ್ ನಿಮಗೆ ಭಾರತದ ನಕ್ಷೆ ಬರೆದು ಗುರುತನ್ನ ಭಾಗಗಳನ್ನು ಗುರುತಿಸ್ಲಿಕ್ಕೆ ಹೇಳಿರ್ತಾರೆ. ವೆರಿ ಇಂಪಾರ್ಟೆಂಟ್, ಫೈವ್ ಮಾರ್ಕ್ಸಿಗೆ ಚಿತ್ರಕ್ಕೆ ಒಂದು ಅಂಕ, ನಾಲ್ಕು ಭಾಗಗಳಿಗೆ ಒಂದು. ಎಂಬತ್ತುವರೆ ಡಿಗ್ರಿ ಪೂರ್ವ ರೇಖಾಂಶ ಹೆಚ್ಚು ಬಾರಿ ಕೇಳ್ತಾರೆ. ನೆಕ್ಸ್ಟ್ ಕೊಚ್ಚಿನ್, ನರ್ಮದಾ ನದಿ, ದಾಮೋದರ್ ನದಿ ಯೋಜನೆ ಯೋಜನೆ. ಸೊ ಇದು ನಿಮಗೆ ಎಂಬತ್ತೆರಡೂವರೆ ಡಿಗ್ರಿ ಪೂರ್ವ ರೇಖಾಂಶ. ತದನಂತರ ನಿಮಗೆ ಇದು ಕೊಚ್ಚಿನ್ ಮಕ್ಕಳ. ನೆಕ್ಸ್ಟ್ ಸಿ ಇದು ನರ್ಮದಾ ನದಿ, ನೆಕ್ಸ್ಟ್ ದಾಮೋದರ್ ನದಿ ಕಣಿವೆ ಯೋಜನೆ ಇದು. ಸೊ ನೀವು ಇಲ್ಲಿ ಮಾರ್ಕ್ ಮಾಡಿ ಅದರ ಹೆಸರನ್ನು ಬರೆದ್ರೆ ಐದು ಅಂಕಗಳು ಸಿಗ್ತವೆ ಮಕ್ಕಳ. ಇದೇ ರೀತಿ ಕ್ವಶನ್ ಪೇಪರನ್ನು ಒಂದು ಎರಡು ಮೂರು ಚೆನ್ನಾಗಿ ಪ್ರಾಕ್ಟೀಸ್ ಮಾಡಿ, ಆಗ ನಿಮಗೆ ಗೊತ್ತಾಗುತ್ತೆ ಯಾವೆಲ್ಲ ಪ್ರಶ್ನೆಗಳು ಇಂಪಾರ್ಟೆಂಟ್ ಆಗಿ ಬರ್ತವೆ ಅಂತ ಹೇಳಿ. ಹಾಗಾಗಿ ನಿಮಗೂ ಯೂಸ್ ಆಗುತ್ತೆ ಅಂತ ಹೇಳ್ತಾ ಈ ವಿಡಿಯೋ ಎಂಡ್ ಮಾಡ್ತಾ ಇದ್ದೀನಿ. ಇನ್ನು ನಾನು ಮೂರು ಪ್ರಶ್ನೆ ಪತ್ರಿಕೆಗಳನ್ನು ನಿಮ್ಮ ಜೊತೆ ಡಿಸ್ಕಷನ್ ಮಾಡ್ತಾ ಇದ್ದೀನಿ ಅಂತ ಹೇಳ್ತಾ ಈ ವಿಡಿಯೋ ಎಂಡ್ ಮಾಡ್ತಿದ್ದೀನಿ. Thank you.